ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಜೆಂಟ್ ಆಗಿ ಹೋಗ್ಬೇಕಾಗಿರೋದ್ರಿಂದ ಸೋನಿಯಾ ಗಾಂಧಿಯವರು ಇಂದಿರಾ ಗಾಂಧಿಯವರ ಬಗ್ಗೆ ಬರೆದಿರುವಂತ ನುಡಿಮುತ್ತುಗಳು ಅನ್ನೋ ಬುಕ್ ಅನ್ನ DK Shivakumar ಅವರು ಕನ್ನಡದಕ್ಕೆ ಅನುವಾದ ಮಾಡಿದ್ದಾರೆ. ಆ ಬುಕ್ ಅನ್ನ ಇವಾಗ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡುವಂತ ಇದನ್ನ ಮುಖ್ಯಮಂತ್ರಿಗಳು ಆ ಬುಕ್ ಅನ್ನ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. DK Shivakumar ಅವರು ಕನ್ನಡಕ್ಕೆ ಅನುವಾದ ಮಾಡಿರುವಂತ ಪುಸ್ತಕ ಇಂದಿರಾ ಗಾಂಧಿಯವರ ಬಗ್ಗೆ ಸೋನಿಯಾ ಗಾಂಧಿಯವರು ಬರೆದಿರುವಂತ ನುಡಿಮುತ್ತುಗಳು ಅನ್ನೋ ಪುಸ್ತಕವನ್ನ ಸನ್ಮಾನ್ಯ KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಕನ್ನಡಕ್ಕೆ ಅನುವಾದ ಮಾಡಿರುವಂತಹ ಪುಸ್ತಕನ ಈ ಇಂದಿರಾ ಗಾಂಧಿಯವರ ಜಯಂತಿಯ ಒಂದು ಸುಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾ ಇರೋ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಎಲ್ಲರೂ ಕೈ ಚಪ್ಪಾಳೆ ನಿಂತುಕೊಂಡು ಒಂದು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅದನ್ನ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಹನುಮಂತರಾಯಪ್ಪನವರು ಸ್ವಾಗತ ಕೊಡ್ಬೇಕು ಪ್ರತಿಯೊಬ್ಬರಿಗೂ ಅಂತ ನಾನು ಕೇಳ್ಕೊಳ್ತೇನೆ ಸಂದರ್ಭ.